ನಮ್ಮ ಮೇಡಮ್ ಮತ್ತು ಮರಿಯಮ್ಮ ಚಾನಲ್ ಮತ್ತು ಮರಿಯಮ್ಮ ಟೀಮ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮಿಂದ ನಾನು ತಾಯ್ತನದ ಅನುಭವವನ್ನು ಪಡಿತಾ ಇದ್ದೀನಿ ಮತ್ತು ತಾಯ್ತನದ ಸಂಭ್ರಮನ ಅನ್ ಆಚರಣೆ ಮಾಡ್ತಾ ಇದ್ದೀನಿ. ಮತ್ತು ನನಗೆ ಮದುವೆಯಾಗಿ ಒಂಬತ್ತು ವರ್ಷ ಮುಗೀತು ಮುಗಿತಾ ಬಂತು. ನನಗೆ ಇದಕ್ಕಿಂತ ಮೊದಲು ಮೇಡಮ್ನ ಭೇಟಿಯಾಗ ಮೇಡಮ್ನ ಕನ್ಸಲ್ಟ್ ಮಾಡೋಕ್ಕಿಂತ ಮೊದಲು ಸುಮಾರು ಹಾಸ್ಪಿಟ್ಲಿಗೆಲ್ಲ ತೋರಿಸ್ದೆ. ಅದಕ್ಕಿಂತ ಮೊದಲು ನನಗೆ ಮದುವೆ ಆಗಿ ಎರಡೂವರೆ ವರ್ಷಕ್ಕೇ ನನಗೆ ಪ್ರೆಗ್ನೆನ್ಸಿ ನಾರ್ಮಲಾಗಿ ಕನ್ಸೀವ್ ಆಗಿತ್ತು. ಬಟ್ ನಾನಾರು ತೊಂದರೆಗಳಿಂದ ಅದು ನನಗೆ ತೊಂದರೆಯಿಂದ ಈ ಸೆವೆನ್ ಮಂತಿಗೆ ಅದು ಮಿಸ್ಕ್ಯಾರೇಜ್ ಆಗಿ ಆ ತೊಂದರೆಯಿಂದ ನನಗೆ ಗರ್ಭಚೀಲ ಮತ್ತು ಟ್ಯೂಬ್ನಲ್ಲಿ ಸಮಸ್ಯೆ ಉಂಟಾಯಿತು. ಆ ಸಮಸ್ಯೆಯಿಂದ ನನಗೆ ಇಲ್ಲಿವರೆಗೂ ಕನ್ಸೀವ್ ಆಗಲೇ ಇಲ್ಲ. ತುಂಬಾ ಕಷ್ಟಪಟ್ಟೆ. ಮತ್ತು ನನಗೆ ನಮ್ಮ ಹಸ್ಬೆಂಡೂ ಅದಾದ ತಕ್ಷ ಅದಾದಮೇಲೆ ನಮಗೆ ಟೆನ್ಷನ್ನಿಗೆ ಅಥವಾ ಬೇರೆ ಇನ್ಯಾವುದೋ ಕಾರಣಕ್ಕೆ ನಮ್ಮ ಯಜಮಾನ್ರದ್ದು ಮೊಟಿಲಿಟಿ ಕಡಿಮೆ ಆಗ್ತಾ ಬಂತು ಮತ್ತು ನನಗೂ ಎಗ್ ಕ್ವಾಲಿಟಿ ಕಡಿಮೆ ಆಗ್ತಾ ಬಂತು. ನನ್ಗೆ ನಮಗೆ ಅದು ಯಾವುದ್ರದ್ದು ಅನುಭವ ಆಗಲೇ ಇಲ್ಲ. ಅದು ನಾವು ಹಾಸ್ಪಿಟ್ಲಿಗೆಲ್ಲ ತೋರಿಸ್ದಾಗೆಲ್ಲ ಸುಮಾರು ಮೇಡ ಎಲ್ಲ ಡಾಕ್ಟರ್ಸ್ ಎಲ್ಲ ನಾರ್ಮಲ್ ಇದೆ ನಾರ್ಮಲ್ ಇದೆ ಅಂತಲೇ ಹೇಳ್ತಾಯಿದ್ರು. ಬಟ್ ನಮಗೆ ಮೇನ್ ಆಗಿರೋದು ಆ ಪ್ರಾಬ್ಲಮ್ ಇತ್ತು. ಬಟ್ ನಮಗೆಲ್ಲೂ ಅದು ಕಂಡು ಬರಲಿಲ್ಲ. ನಾವು ಒಂದು ಎರಡು ಮೂರು ಸಲ I you I ಕೂಡ ಮಾಡಿಸಿದ್ವಿ. ಆಮ್ಯಾಗೆ ಒಂದು ಸಲ I V F try ಮಾಡಿದ್ವಿ. I V F failure ಆಯಿತು. ಅವತ್ತೇ ನಂಗೆ ತುಂಬ ಪ್ರಾಬ್ಲಮ್ ಆಗಿ ತುಂಬ ಬೇಜಾರಾಯಿತು. ಅವತ್ತೇ ನಾನು ಯೂಟ್ಯೂಬ್ ನೋಡ್ತಾ ನೋಡ್ತಾ ಬಂದಾಗ ಮರಿಯಮ್ಮ ಮೇಡಮ್ನವರು ಇವೆಲ್ಲ ಮರಿಯಮ್ಮ ಮೇಡಮ್ ಹತ್ರ ಕನ್ಸಲ್ಟ್ ಮಾಡಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದವರು ಮತ್ತು ಮಗು ಆದವ್ರದ್ದೆಲ್ಲ ವೀಡಿಯೋಸ್ನ ನೋಡ್ತಾ ಬಂದೆ. ಎಲ್ಲವೂ ನನಗೆ ತುಂಬ ಇವ್ರ ಹತ್ರ ಒಂದು ಸಲ ಯಾಕೆ ನಾನು ಕನ್ಸಲ್ಟ್ ಮಾಡಬಾರ್ದು, ಇಷ್ಟೆಲ್ಲ ಮಾಡಿದ್ದೀನಿ, ಇದೊಂದು ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ಅನಿಸಿ ಮೇಡಮ್ನ ಅವತ್ತೇ ಕನ್ಸಲ್ಟ್ ಮಾಡಿದೆ. ಯಾವತ್ತು ನಂಗೆ I V F failure ಆಗಿ ನಾನು ಮನೆಗೆ ಬಂದೆ, ಅವತ್ತೇ ನಾನು ಕನ್ಸಲ್ಟ್ ಮಾಡಿ ಮೇಡಮ್ ಹತ್ರ ಎಲ್ಲ ಟಿಪ್ಸ್ನ ಪಡ್ ಪಡ್ಕೊಂಡೆ. ಅವ್ರು ಹೇಳಿದ ಸ್ಮೂದಿ, ಆಮೇಲೆ ಲವಂಗದ ನೀರು, ಆಮೇಲೆ ಬ್ಲ್ಯಾಕ್ ಗ್ರೇಪ್ಸ್ ವಾಟ್ರು, ಆಮ್ಯಾಗೆ ಸಬ್ಜಾ ಬೀಜ ಸೀಡ್ಸಿಂದು ನೀರು ವಾಟ್ರು, ಇದೆಲ್ಲ ತೊಗೊಳ್ತಾ ಬಂದೆ. ಅವ್ರು ಹೇಳಿರೋ ಪ್ರತಿ ಒಂದನ್ನು ಟ್ರೈ ಮಾಡಿದೆ. ಅದಾಗಿ ನನಗೆ ಒನ್ ಆ್ಯಂಡ್ ಹಾಫ್ ಮಂತಿಗೆ ನಾನು ಕನ್ಸೀವ್ ಆದೆ. ಬಟ್ ನನ್ನ ಟ್ಯೂಬ್ನಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಅದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿ ಮತ್ತೆ ನನಗೆ ಪ್ರಾಬ್ಲಮ್ ಆಯಿತು. ಮತ್ತೆ ಆಪ್ರೇಷನ್ ಆಗಿ ಆಯಿತು. ಸುಮಾರು ನನಗೆ ಎರಡು ಮೂರು ಆಪ್ರೇಷನ್ ಇದೇ ಥರ ಆಗ್ತಾ ಬಂತು. ಬಟ್ ಅದಾದ ತಕ್ಷಣ ನಾನು ಮತ್ತೆ ಮೇಡಮ್ನ ಕನ್ಸಲ್ಟ್ ಮಾಡಿದೆ. ಮತ್ತೆ ನಾನು ಧೃತಿಗೆಡಲಿಲ್ಲ, ಮತ್ತೆ ಮೇಡಮ್ ಹತ್ರನೇ ಕನ್ಸಲ್ಟ್ ಮಾಡಿ ತೊಗೊಂಡೆ. ಅವರು ಇಲ್ಲ, ನೀವು ಮೆಡಿಸನ್ನ ಟ್ರೈ ಮಾಡಿ ಒಂದು ಸಲ ಅಂತ ಹೇಳಿದ್ರು. ನಾನು ಅವಾಗ ಆಯಿತು ಮೇಡಮ್, ನಂಗೆ ಮೆಡಿಸನ್ ತೊಗೊಳ್ತೀನಿ ಅಂತ ಹೇಳಿ ನಾನು ಟ್ಯೂಬ್ ಕ್ಲೀನು ಮತ್ತು ಓವಾ ಬೂಸ್ಟು ಮತ್ತು ನಮ್ಮ ಯಜಮಾನ್ರಿಗೆ ಸ್ಪ್ರಮ್ ಬೂಸ್ಟು, ಆಮೇಲೆ ಪರ್ಟಿ ಪರ್ಟಿ ಬೂಸ್ಟು ಮತ್ತು ಫರ್ಟಿಲಿಟಿ, ಈ ಒಂದು ಐದು ಐಟಮ್ಸ್ನ ನಾನು ತರಿಸ್ಕೊಂಡು ತ್ರೀ ಮಂತ್ಸ್ವರೆಗೂ ತೊಗೊಂಡೆ. ತ್ರೀ ಮಂತ್ಸಲ್ಲೇ ನನಗೆ ಒಳ್ಳೆ ರಿಸಲ್ಟ್ ಬಂತು. ನಾನು ಒಳ್ಳೆ ತಾಯಿಯಾದ ಅನುಭವನ ಪಡೆದೆ. ಇದೇ ನನ್ನ ಪ್ರೆಗ್ನೆನ್ಸಿ ಕಿಟ್ಟು. ಇದು ನಾನು ಪೀರಿಯಡ್ ಮಿಸ್ ಆಗಿ ಒಂದೇ ದಿನಕ್ಕೆ ನನಗೆ ಈ ರಿಸಲ್ಟ್ ಬಂತು. ತುಂಬ ಖುಷಿ ಆಯಿತು ಅವತ್ತು ನನಗೆ. ಇವಾಗ ನಾನು ಖುಷಿಯಿಂದ ನನ್ನ ಮಗಳನ್ನು ಕೂಡ ನಾನು ತೋರಿಸ್ತೀನಿ ನಿಮಗೆಲ್ಲರಿಗೂ.
ಇವಳು ನನ್ನ ಮಗಳು. ಮೇಡಮ್ ಮೇಡಮ್ ದಯೆಯಿಂದ ನನಗೆ ಮಗಳಾದಳು. ತುಂಬ ಖುಷಿ ಆಯಿತು. ಮೇಡಮ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನಿಂದ ಯಾ ನಂತರ ಯಾರೆಲ್ಲ ಕಷ್ಟಪಡ್ತಿದ್ದಾರೆ, ಮರಿಯಮ್ ಮೇಡಮ್ನ ಕನ್ಸಲ್ಟ್ ಮಾಡಿ ನೀವು ಕೂಡ ತಾಯ್ತನದ ಅನುಭವವನ್ನು ಪಡೆಯಿರಿ. ಧನ್ಯವಾದಗಳು.